ಬಟ್ ದೇವೇಗೌಡರ ಹೆಸರನ್ನ ದಯವಿಟ್ಟು ಯಾರು ತರಬೇಡಿ. ದೇವೇಗೌಡರ ಹೆಸರನ್ನ ತಾವು ಬಂದ್ರೆ ನಾವು ನಿಮ್ಮ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡೋಕ್ಕಾಗತ್ತೆ ಅಂತ ಈ ಮೂಲಕ ನಾವು ಮೈಸೂರು ಹಾಗೂ ಚಾಮರಾಜನಗರ ವಕೀಲ ಸಂಘದಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಮೈಸೂರು ಮತ್ತು ಚಾಮರಾಜ ವಕೀಲ ಸಂಘ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ಲಿ ಅಂತ ಫಸ್ಟ್ ಆಗ್ರಹ ಮಾಡೋದು.
ದೇಶ ಕಂಡ ಅಪ್ರತಿಮ ರಾಜಕೀಯ ನಾಯಕರಲ್ಲಿ ಅವರು ಒಬ್ಬರು.
ಒಂದು ಹುಬ್ಳಿ ಒಂದು ಹತ್ಯೆ ಕೇಸ್ ಆಯಿತು, ಎಲ್ಲೋಗಿರೋ ಮಹಿಳಾ ಸಂಘಟನೆಗಳೆಲ್ಲ?
ಇವಾಗ ನಾ ತಪ್ಪು ಮಾಡಿದ್ರೆ ಅಂತ ತಾತು ದುಡ್ಡೆ ಮಾಡೋದು ಯಾವ ಲೆಕ್ಕ ಅದು?
ಹಾಸನದ ಪೆನ್ ಡ್ರೈವ್ ವಿಚಾರದಲ್ಲಿ ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರ ಬಗ್ಗೆ ಅವಹೇಳನವಾಗಿ ಮಾತನಾಡೋದು, ಚಿತ್ರಣ ವೈವಿಕವಾಗಿ ವಿಚಿತ್ರವಾಗಿ ತೋರಿಸುವಂಥದ್ದು ಮತ್ತು ಅವರಿಗೆ ನಿಂದನೆ ಮಾಡುವಂಥ ಕೆಲಸಗಳು ನಡೀತಾ ಇದೆ. ಅದು ಯಾವುದೇ ಕಾರಣಕ್ಕೂ ನಡಿಬಾರ್ದು ಮತ್ತು ಮಾಡಬಾರ್ದು. ಅವರು ದೇಶ ಕಂಡ ಅಪ್ರತಿಮ ರಾಜಕೀಯ ನಾಯಕರಲ್ಲಿ ಅವರು ಒಬ್ಬರು. ದೇಶ ಕಂಡ ಅಪ್ರತಿಮ ರಾಜಕೀಯ ನಾಯಕರಲ್ಲಿ ಅವರು ಒಬ್ಬರು. ಮತ್ತು ಇನ್ನೊಂದು ವಿಚಾರ ವಿಶೇಷ ಏನಂದರೆ, ಲೋಕಸಭೆಯಲ್ಲಿ ಮಹಿಳೆಯರಿಗೆ ವಿಶೇಷ ಸ್ಥಾನಮಾನ ಕಲ್ಪಿಸಿಕೊಟ್ಟ ಮೊದಲನ ವ್ಯಕ್ತಿ ಅವರು. ಸೊ ಈ ರೀತಿ ಇದ್ದಾಗ ಪ್ರತಿಭಟನೆ ಮಾಡಿ ಯಾವ ರೀತಿ ಮಾಡಬೇಕು, ನ್ಯಾಯಯುತ ಮಾಡೋಂಥದ್ದು ಮಾಡಿ, ಅದನ್ನು ದೇವೇಗೌಡರ ಹೆಸರನ್ನು ಬಳಸ್ಕೊಳ್ಳೋದು, ದೇವೇಗೌಡರ ಮಧ್ಯಕ್ಕೆ ತರುವಂಥ ವಿಚಾರ, ದೇವೇಗೌಡರೇ ಆ ವಿಷಯ ಇದರಲ್ಲಿ ಇದೆ ಭಾಗಿಯಾಗಿದ್ರೆ ಅನ್ನೋದ್ರಲ್ಲಿ ಬಿಂಬಿಸುವಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಅದು ಯಾವುದೇ ಕಾರಣಕ್ಕೂ ಸ್ವೀಕಾರ ಮಾಡೋಂಥ ವಿಚಾರಗಳಲ್ಲ, ಖಂಡಿತ ಅದೆಲ್ಲ ಮಾಡಬೇಡಿ. ಏಕೆ ಅಂತಂದರೆ ನಮ್ಮ ಮೈಸೂರು ಜಿಲ್ಲಾ ವಕೀಲ ಸಂಘ ಅದಕ್ಕೆ ತಕ್ಕಂತೆ ಪ್ರತಿಭಟನೆ ಮಾಡೋಕೆ ನಾವು ಸಿದ್ಧ ಇದ್ದೀವಿ. ಬಟ್ ಏನಂದರೆ ಇದು ವಿಚಾರದಲ್ಲಿ ಯಾವ ರೀತಿ ನ್ಯಾಯಯುತ ಮಾಡಬೇಕು, ಅದು ನ್ಯಾಯಯುತ ಮಾಡಿ ಅಂತೇಳಿ ತಿಳುವಳಿಕೆ ಪಡಿಸೋಣ ಅಂತೇಳಿ ಈ ಸಭೆ ಕರೆದಿದ್ದೀವಿ. ಅದು ಏನಿಗೆ ಎಸ್ ಐ ಟಿ ತನಿಖೆ ಕೊಟ್ಟಿದ್ದಾರೆ, ಅದು ಎಸ್ ಐ ಟಿ ತನಿಖೆ ನಡೀಲಿ, ಅದು ನಕಲಿಯೋ ಅಸಲಿಯೋ ಎಂಬ ನಿರ್ಧಾರ ಮಾಡ್ತಾರೆ ಅವರು. ಯಾರು ತಪ್ಪಿತಸ್ಥರು? ಈಗ ಜೆ ಡಿ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರ ಕುಮಾರಸ್ವಾಮಿ ಅವರು ಹೇಳಿದಾರಲ್ಲ, ಉಪ್ತಿನವ್ರು ನೀರು ಕುಡಿತಾರೆ ಅಂತೇಳಿ, ಅದಕ್ಕೆ ಎಲ್ಲರೂ ಭದ್ರಾಗಿರ್ಬೇಕು. ಬಟ್ ಆ ವಿಚಾರವಾಗಿ ಹಿರಿಯ ಮುತ್ಸದ್ದಿ ದೇವೇಗೌಡರನ್ನ ಎಳಿಬಾರ್ದು ವಿಚಾರವಾಗಿ ಅಂತೇಳಿ ನಮ್ಮ ಅಭಿಪ್ರಾಯ.
ಒಂದು ಲಾಸ್ಟ್ ಒಂದು ಹುಬ್ಳಿ ಒಂದು ಹತ್ಯೆ ಕೇಸ್ ಆಯಿತು, ಎಲ್ಲೋಗಿರೋ ಮಹಿಳಾ ಸಂಘಟನೆಗಳೆಲ್ಲ? ಈಗ ನಾನು ಹೇಳ್ತಾ ಇರೋದು, ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಿ, ಅದ್ರ ಬಗ್ಗೆ ನಮ್ಗೆ ಯಾವುದೇ ಯಾವುದೇ ಥರ ಅದ್ರ ಬಗ್ಗೆ ಎರಡು ಮಾತು ಇಲ್ವೇ ಇಲ್ಲ, ಎರಡು ಮಾತು ಇಲ್ವೇ ಇಲ್ಲ.
ಆ ಥರ ಇಲ್ಲ.
ಬಟ್ ದೇವೇಗೌಡರ ಹೆಸರು ಯಾಕೆ ತರ್ತಾ ಮಧ್ಯಕ್ಕೆ? ದೇವೇಗೌಡರ ಹೆಸರು ತರೋದು, ದೇವೇಗೌಡರ ಭಾವಚಿತ್ರ ವಿರೂಪ ಮಾಡೋದು, ದೇವೇಗೌಡರ ಮೇಲೆ ಅವಹೇಳನಕಾರಿಯಾಗಿ ಮಾತಾಡೋದು, ಇದು ಖಂಡಿತ ಸ್ವೀಕಾರ ಇಲ್ಲ ಸರ್. ಈಗ ದೇವೇಗೌಡರ ನಾವು ಆದರ್ಶ ರಾಜಕಾರಣಿಯಿಂದ ಇಡೀ ದೇಶ ಅಲ್ಲ, ಇವನ್ ಪ್ರಧಾನಿಗಳು, ಮಾಜಿ ಪ್ರಧಾನಿಗಳು, ಬೇರೆ ಬೇರೆ ಪಕ್ಷದವರು ಕೂಡ ಹೊಗಳ ಹೊಗಳ್ತಾರೆ ಅವ್ರ ಬಗ್ಗೆ. ಸೊ ದಯವಿಟ್ಟು ದೇವೇಗೌಡರ ಹೆಸರು ದಯವಿಟ್ಟು ಈ ವಿಷಯದಲ್ಲಿ ಮಧ್ಯೆ ತರಬೇಡಿ. ಯಾರು ಯಾರು ತಪ್ಪಾರು ಮಾಡಿ ಶಿಕ್ಷೆ ಆಗಲಿ, ಅದ್ರ ಬಗ್ಗೆ ಯಾರು ಸಮರ್ಥನೆ ಯಾರು ಮಾಡ್ತಾ ಇಲ್ಲ. ಈಗ ನಾನೇ ನಾಗರ ಸಮಾಜದಲ್ಲಿದ್ದು ಅದ್ರ ಬಗ್ಗೆ ಯಾವುದೇ ತರ ಸಮರ್ಥನೆ ಮಾಡ್ತಾ ಇಲ್ಲ. ತಪ್ಪಾಗಿದೆ ಶಿಕ್ಷೆ ಆಗಲಿ, ಶಿಕ್ಷೆ ಕೊಡಿ. ಬಟ್ ದೇವೇಗೌಡರ ಹೆಸರನ್ನ ದಯವಿಟ್ಟು ಯಾರು ತರಬೇಡಿ. ದೇವೇಗೌಡರ ಹೆಸರನ್ನ ತಾವು ಬಂದ್ರೆ ನಾವು ನಿಮ್ಮ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡೋಕ್ಕಾಗತ್ತೆ ಅಂತ ಈ ಮೂಲಕ ನಾವು ಮೈಸೂರು ಹಾಗೂ ಚಾಮರಾಜನಗರ ವಕೀಲ ಸಂಘದಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಯಾವೊಬ್ಬ ವ್ಯಕ್ತಿ ತಪ್ಪು ಮಾಡ್ತಾನೆ, ಆ ವ್ಯಕ್ತಿಗೆ ಕಾನೂನಲ್ಲಿ ಅವನು ತಪ್ಪು ಮಾಡಿದಾಗ ಕಾನೂನು ಅವನಿಗೆ ಶಿಕ್ಷೆ ಕೊಡ್ತದೆ. ಅವನಿಗೆ ತಪ್ಪು ಮಾಡಿದ್ರೆ ಅಂದ್ಬಿಟ್ಟು ಅವ್ರ ಅಪ್ಪಂಗೋ ಅವ್ರ ಹೆಂಡತಿಗೋ ಅವ್ರ ಮಕ್ಕಳಿಗೋ ಶಿಕ್ಷೆ ಕೊಡೋದು ಇದೆಯಾ ಯಾವ ತರ?
ಆ ತರದ್ರಲ್ಲಿ ಯಾವುದೇ ರೀತಿಯ ರಾಜಕೀಯ ಬಳಸ್ಕೋಬಾರ್ದು. ಇದು ರಾಜಕಾರಣ ಮಾಡುವಾಗ ಅವ್ರವ್ರ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳಿ, ಅವ್ರವ್ರ ಕೆಲಸ ಕಾರ್ಯ ಮಾಡ್ಕೊಂಡು ಹೋಗ್ಲಿ. ಇವರು ವೈಯಕ್ತಿಕವಾಗಿ ಇವತ್ತು ಅರವತ್ತೆರಡು ಅರವತ್ನಾಲ್ಕು ವರ್ಷ ಎಕ್ಸ್ಪೀರಿಯನ್ಸ್ ಇರುವಂತಹ ಒಬ್ಬ ಅನುಭವಸ್ಥ, ನಮ್ಮ ಕರ್ನಾಟಕದ ಹೆಮ್ಮೆ ಅವರು, ಆಯ್ತಾ? ಏನೋ ಕರ್ನಾಟಕದ ಕಿರೀಟಿ ತರ ಇರುವಂತ ವ್ಯಕ್ತಿನ ನೀವು ರಾಜಕಾರಣದಲ್ಲಿ ಅವ್ರನ್ನ ಎದುರಿಸಕ್ಕಾಗದೆ ಅವ್ರನ್ನ ಉದ್ದೇಶಪೂರ್ವಕವಾಗಿ ಈ ತರನ ನೀವು ಕುತಂತ್ರ ಮಾಡ್ಬಿಟ್ಟು ಕುತಂತ್ರ ಮಾಡ್ಬಿಟ್ಟು ಮಾಡ್ತಾ ಇದ್ದಲ್ಲ.
ಷಡ್ಯಂತ್ರಗಳು ಮಾಡಬೇಡಿ ಅಂತೇಳಿ.
ಕುತಂತ್ರ ಮಾಡೋದು ಇದನ್ನ ಯಾಕೆ ಈಗ ಚುನಾವಣೆ ಈಗ ಆಲ್ರೆಡಿ ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರ ಚುನಾವಣೆ ಆಗಿದೆ, ಇನ್ನು ಹದಿನಾಲ್ಕು ಇದೆ. ಈ ಒಂದು ಅಕ್ಷರ ಮಾಡ್ಕೊಂಡು ನೀವು ಯಾಕೆ ಮಾಡ್ತಾ ಇದ್ದೀರಾ? ನಿಮ್ಮ ಕೆಲಸ ಕಾರ್ಯಗಳನ್ನ ನೋಡ್ಕೊಂಡು ಮಾಡಿ ನೀವು, ಆಯ್ತಾ? ಅದನ್ನೊಂದು ಹೇಳಕ್ ಬರ್ತೀನಿ. ಏನಕ್ಕೆ ಅಂತಂದ್ರೆ ಯಾವೊಬ್ಬ ನಾಯಕ ಆಗ್ಲಿ, ಯಾರು ಯಾವ ಪಕ್ಷದಲ್ಲಾರ ಇರ್ಲಿ, ನಮ್ಮ ಮೈಸೂರು ಮತ್ತು ಚಾಮರಾಜ ಒಕ್ಕಲಿಗ ಸಂಘ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ಲಿ ಅಂತ ಫಸ್ಟ್ ಆಗ್ರಹ ಮಾಡೋದು, ಆಯ್ತಾ? ಅದನ್ನ ಯಾವತ್ತೂ ನಾವು ಕಣ್ಸೇ ಕಣಿಸ್ತೀವಿ. ಆದ್ರೆ ಇವತ್ತು ಸರ್ಕಾರ ಏನ್ ಮಾಡಿದೆ, ಎಸ್ ಐ ಟಿ ವಹಿಸಿದೆ, ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ. ಹೊರಗಡೆ ಬಂದ್ಮೇಲೆ ಖಂಡಿತ ಅವ್ರು ಶಿಕ್ಷೆ ಕೊಡ್ಲಿ ಅಂತ ನಾವು ಒತ್ತಾಯಿಸ್ತಾ ಮಾಡ್ತೀವಿ. ನಾವು ನಮ್ಮ ಸಮಾಜದ ತಪ್ಪನ್ನ ನಾವು ಸಮರ್ಸ್ಕೊಳ್ಳಲ್ಲ, ಅವ್ರು ಶಿಕ್ಷೆ ಕೊಡ್ಲಿ ಅಂತ ಮಾಡ್ತೀವಿ. ಸೊ ಈ ರೀತಿ ನೀವು ವರ್ಷ ಮಾಡ್ಕೊಳ್ಳಿ. ಉದ್ದೇಶಪೂರ್ವಕವಾಗಿ ಯಾರನ್ನೂ ತೇಜೋವಧೆ ಮಾಡಬಾರ್ದು, ಅವರ ಕೊಡುಗೆ ಅಪಾರವಾಗಿರುತ್ತೆ. ಅವ್ರು ಮಾಡಿದಾಗ ಅವ್ರನ್ನ ಶಿಕ್ಷೆ ಕೊಡಿ ಅಂತ ನಮ್ಮ ಒತ್ತಾಯ.
ಅದು ವೈಯಕ್ತಿಕ, ಅದು ತನಿಖೆ ಆಗ್ಬೇಕು. ಅದರಲ್ಲಿ ಸುಮ್ಮನೆ ಅವ್ರ ತಾತನ ಲೆಕ್ಕಕ್ಕೆ ಅವ್ರ ಹೆಸರು ತರೋದು, ಅದನ್ನ ರಾಜಕಾರಣ ಬಳಸೋದು ನಾವು ಖಂಡಿಸ್ತೀವಿ. ಇವಾಗ ಕುಮಾರಣ್ಣ ಉತ್ತಿಂದ ನೀರು ಬಿಡ್ಬೇಕಂದ್ರೆ ಪ್ರಜ್ವಲ್ ತಪ್ಪು ಮಾಡಿದ್ರೆ ನ್ಯಾಯ ಇದೆ, ಅದಕ್ಕೆ ಏನ್ ಬೇಕು ಕಾನೂನು ಇದ್ರೆ ಕ್ರಮ ತಗೋತಾರೆ. ನಿರಪರಾಧಿ ಅಂದ್ರೆ ನಿರಪರಾಧಿ ಆಗ್ತಾರೆ. ಅದಕ್ಕೋಸ್ಕರ ಸುಮ್ಮನೆ ದೇವೇಗೌಡರು ಮೊಮ್ಮಗ ಅವ್ರೇನೋ ಒಂದು ಹೇಳ್ಕೊಂಡು ರಾಜಕಾರಣವಾಗಿ ಅದನ್ನ ಸುದ್ದಿ ಮಾಡ್ಬೋದು ಅನ್ನೋದು ನಮ್ಗೆ ಮನ್ಸಿಗೆ ನೋವಾಗಿದೆ ಅಷ್ಟೇ. ಇವಾಗ ನಾ ತಪ್ಪು ಮಾಡಿದ್ರೆ ನನ್ನ ತಾತ ದುಡ್ಡೆ ಮಾಡೋದು ಯಾವ ಲೆಕ್ಕ ಅದು?
ಸರ್ ಈಗ.
ಅದು.